ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಹೌದು.
ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ.
ಹ್ಞೂ.
ನಿಮಗೆ ಯಾವ ಪಕ್ಷ ಆರಿಸಿ ಬಂದ್ರೆ ಒಳ್ಳೇದು ಅನ್ಸುತ್ತೆ ಸರ್?
ನಮಗೆ ಮೊದಲಿಂದ ನಾವು ಕಾಂಗ್ರೆಸ್ಸೇ.
ಹಾ, ಸತತವಾಗಿ 6 ಬಾರಿ ಗೆದ್ದಂತಹ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆ ಅಂತ ಹೇಳೋದಾದ್ರೆ ಏನಂತ ಹೇಳ್ತೀರಾ ಸರ್?
ಹೌದು. ಏನೂ ಕೊಡಲಿಲ್ಲ, ಬರೀ ಬೇಗಳ ಸೇವಾ, ಮತ್ತು ಏನು ಕೊಡಲಿಲ್ಲ ಅವರು.
ಹ್ಮ್ ಹ್ಮ್
ಅವ್ರಿಗೆ ಆರು ಸಲ ಆರಿಸ್ತಂತಂದ್ರೆ ಸಹ ಏನು ಮಾಡಲಿಲ್ಲ.
ಹ್ಮ್ ಹ್ಮ್
ಬರೀ ಅಂಥ ಇಂಥ ಮಾತು ಮಾತಾಡೋದು ಅಷ್ಟೇ ಮಾಡಿದ್ದಾರೆ. ಈ ನಮ್ಮ ಇದಕ್ಕೆ ಏನು ಡೆವಲಪ್ಮೆಂಟ್ ಮಾಡಲಿಲ್ಲ.
ಓಕೆ ಸರ್, ಈಗ ನೋಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನ ಸಹ ಕೊಟ್ಟಿದ್ದಾರೆ.
ಹೌದು,
ಅದರಿಂದ ಏನಾದ್ರು ಹೆಣ್ಮಕ್ಳ ಓಟು ಈ ಬಾರಿ ಡಿವೈಡ್ ಆಗ್ಬೋದಾ?
ಆಗ್ಬೋದು ರೀ.
ಹ್ಮ್
ಅಷ್ಟೇನು ಜನ ಅಷ್ಟೇನು ಹುಚ್ಚಿಲ್ಲ. ಜನ ಎಲ್ಲ ವಿಚಾರ ಮಾಡ್ತಾರೆ. ಎಲ್ಲ ಜನ ಶಾಣೆ ಇದ್ದಾರೆ ಈಗ.
ಹ್ಮ್
ಮೊದಲು ಜನ ಹೇಳಿದ್ದು ಹೇಳ್ತಿದ್ರು, ಕೇಳಿದ್ದು ಹೇಳ್ತಿದ್ರು.
ಹ್ಮ್ ಹ್ಮ್
ಈಗೆಲ್ಲ ವಿಚಾರ ಮಾಡಿ ಹೇಳ್ತಾರೆ ಜನ ಈಗ.
ಹ್ಮ್
ಅಷ್ಟೇನು ಸುಲಭ ಇಲ್ಲ. ಎರಡೂ ಪಕ್ಷ ಒಳಗೆ ಯಾವುದೊಂದು ಪಕ್ಷ ಬರ್ಬೋದು, ಒಂದೇ ಪಕ್ಷ ಬರೋದು, ಅದೇ ಪಕ್ಷ ಬರ್ತದೆ ಅಂತ ಗ್ಯಾರಂಟಿ ಇಲ್ಲ.
ಒಟ್ಟು ಈ ಬಾರಿ ಫೈಟ್ ಇದೆ ಅಂತೀರಿ?
ಫೈಟ್ ಇದೆ.
ಹ್ಮ್
ಯಾಕಂದರೆ ಆ ಸೈಡು ಇವ್ರದ್ದು, ಈ ಸೈಡು ನಮ್ಮದು ಸೈಡು ಕಾಂಗ್ರೆಸ್ ಕಮ್ಮಿ, ಆ ಸೈಡ್ ಕಾಂಗ್ರೆಸ್ ಜಾಸ್ತಿ ಇದೆ.
ಹ್ಮ್ ಹ್ಮ್
ಯಾಕಂದರೆ ಅವರು ಖಾನಾಪುರ ಡಿಸ್ಟಿಕ್ ಅವರು.
ಹ್ಮ್
ಅವರು ಅಲ್ಲೇ ಅವರು ಚಲೋ ಚಲೋ ಒಳ್ಳೆ ಕೆಲಸ ಮಾಡಿದ್ದಾರೆ. ಒಂದು ಸಲ MLA ಅಂತ ಆರಿಸಿ ಬಂದಿದ್ರು ಅವರು.
ಹೌದು, ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ.
ಹೌದು ಹೌದು.
ಹ್ಮ್
ಅವರು ಕೆಲಸ ಚಲೋ ಮಾಡಿದ್ದಾರೆ, ಅವರ ಹೆಸರು ಚಲೋ ಇದೆ.
ಹ್ಮ್
ಈ ಭಾಗ ಒಳಗೆ ತಗೋಬೋದು, ಇಲ್ಲಂತಲ್ಲ.
ಹ್ಮ್
ಯಾಕಂದ್ರೆ ಅವ್ರು ಕಷ್ಟ ಜನ ಇದ್ದಾರೆ ಇಲ್ಲಿ, ಮರಾಠಿ ಬಗ್ಗೆ ಜನ ಇದ್ದಾರೆ, ತಗೋಬೋದು, ಇಲ್ಲಂತಲ್ಲ.
ಹ್ಮ್ ಹ್ಮ್
ಆದರೆ ಒಂದೇ ಪಕ್ಷಕ್ಕೆ ಪೂರ ಆಗೋದಿಲ್ಲ, ಡಿವೈಡ್ ಆಗ್ತದೆ.
ಓಕೆ, ಡಿವೈಡ್ ಆಗತ್ತೆ.
ಹ್ಞೂ.